ಇವತ್ತು ನಾವು ಸೌಜನ್ಯ ಅವರ ಮನೆಯಲ್ಲಿದ್ದೀವಿ. ಇದು ಸೌಜನ್ಯ ಸಮಾಧಿ ಮಾಡಿದ ಜಾಗ. ಇವತ್ತು ಸೌಜನ್ಯ ಸಣ್ಣ ಒಂದು ಸೌಜನ್ಯ ವಿಗ್ರಹ ರಚನೆ ಮಾಡಿ ಮಹೇಶಣ್ಣ ಆ ಟೀಮ್ ಅವರು ಹೋರಾಟಗಾರರೆಲ್ಲ ಸೇರಿ ಒಂದು ಸೌಜನ್ಯ ಸಣ್ಣ ಒಂದು ವಿಗ್ರಹ ರಚನೆ ಮಾಡಿ ಇವತ್ತು ಅವರ ಬರ್ತ್ಡೇ ಆದಕ್ಕೆ ಇವತ್ತು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಹದಿನೆಂಟು ಹತ್ತು ಎರಡು ಸಾವಿರದ ಹನ್ನೆ ಇಪ್ಪತ್ತ ಮೂರು ಇವತ್ತು ಇವತ್ತು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಯಾರಿಗೆ ಬೇಕಾದರೂ ಇಲ್ಲಿ ಬಂದು ಇನ್ನು ಮುಂದಿನ ದಿನಗಳಲ್ಲಿ ಸೌಜನ್ಯಗೆ ಅವರಿಗೆ ನಾವು ಪೂಜೆ ಮಾಡಿಸ್ಬೇಕಾದ್ರೆ ಪೂಜೆ ಮಾಡಿಸ್ಬೋದು. ಆ ಒಂದು ಶಕ್ತಿಯನ್ನು ಪ್ರತಿಯೊಬ್ಬರು ಬೆಳೆಸಬೇಕು. ಇಲ್ಲಿರುವಂಥ ಈ ದುಷ್ಟ ಶಕ್ತಿಗಳನ್ನು, ಅತ್ಯಾಚಾರಿಗಳನ್ನು, ಈ ರಾಕ್ಷಸರನ್ನು ಸದೆಬಡಿಯೋ ಕೆಲಸ ಈ ತಾಯಿ ಮಾಡಬೇಕಾಗತ್ತೆ. ಈ ಮುಂಚೆನೇ ಹೇಳಿದೆ, ಸೌಜನ್ಯ ಒಂದು ಹೆಣ್ಣು ಮಗಳಲ್ಲ, ಅದು ದೇವತೆ ಅಂತ. ಇವತ್ತು ದೇವತೆಯ ರೂಪವನ್ನು ಪಡೆದಿದ್ದಾಳೆ. ಇವತ್ತು ದೇವತೆಯ ರೂಪವನ್ನು ಪಡೆದು ಇಲ್ಲಿರುವ ದುಷ್ಟ ದುಷ್ಟ ಶಕ್ತಿಗಳನ್ನು ಸದೆಬಡಿಯುವ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಅದಕ್ಕೆ ಪ್ರತಿಯೊಬ್ಬರು ನಾಡಿನ ನಾಗರಿಕರು ಪ್ರತಿಯೊಬ್ಬರು ಕೈ ಜೋಡಿಸಿ ಇನ್ನಾದರೂ ಈ ಧರ್ಮಸ್ಥಳ ಗ್ರಾಮದಲ್ಲಿ ಇಲ್ಲ ರಾಜ್ಯದಲ್ಲಿ ಆ ದೇಶದಲ್ಲೂ ಈ ರೀತಿಯಲ್ಲಿ ಒಂದು ಘೋರ ಅತ್ಯಾಚಾರ ಮಾಡಿ ಕೊಲೆ ಮಾಡುವಂಥ ಘೋರ ಘೋರ ಕೃತ್ಯ ಎಲ್ಲೂ ಆಗಬಾರ್ದು. ಅದು ರಾಜ್ಯಕ್ಕೆ ದೇಶಕ್ಕೆ ಇದೇ ಒಂದು ಮಾದರಿ ಆಗಬೇಕು. ಈ ಸೌಜನ್ಯ ಅದಕ್ಕೆ ಒಂದು ದೇವತೆ ಆಗಿರಬೇಕು. ಅದಕ್ಕೋಸ್ಕರ ಇವತ್ತು ಆ ತಿಮರೋಡಿಯಣ್ಣ ಹೋರಾಟ ಹನ್ನೊಂದು ವರ್ಷದಿಂದ ಹೋರಾಟ ಮಾಡ್ತಾ ಇವತ್ತು ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ದೇವರ ಆಯುಸ್ಸು ಆರೋಗ್ಯ ಕೊಡಲಿ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ನೆಕ್ಸ್ಟ್ ಇನ್ನು ಯಾರ್ಯಾರು ಬರ್ತಾರೋ ಬಂದವರಿಗೆ ನೇರವಾಗಿ ಬಂದು ಸೌಜನ್ಯವರಿಗೆ ಅವರಿಗೆ ಹೂವು ಹೂವು ಹಾಕಿ ಅವರಿಗೆ ಪ್ರಾರ್ಥನೆ ಮಾಡಿ ಹೋಗುವ ಒಂದು ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ. ಎಲ್ಲರೂ ಸಹಕರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಬಂದ ವಿಘ್ನಗಳ ಕಳೆ ಗಣನಾಥ ದೇವ, ಬಂದ ವಿಘ್ನಗಳ ಕಳೆ ಗಣನಾಥ ದೇವ, ಬಂದ ವಿಘ್ನಗಳೇ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ಮೊದಲೊಂದಿಪೆ ನಿನಗೆ ಗಣನಾಥ ದೇವ, ವಂದಿಪೆ ನಿನಗೆ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ನಾನಿವತ್ತು ಸೌಜನ್ಯನ ಹುಟ್ಟುಹಬ್ಬದ ದಿನದಂದು ಈ ಜಾಗಕ್ಕೆ ಬಂದಿರ್ತೇನೆ ಪ್ರಥಮ ಬಾರಿಗೆ. ವಿಶೇಷವಾಗಿ ಭಜನೆ ಕಾರ್ಯಕ್ರಮದಲ್ಲಿ ಸ್ವಲ್ಪ ಹೊತ್ತು ಭಾಗವಹಿಸಿ ಭಾಗವಹಿಸ್ತೇನೆ. ಮುಂದೆಯೂ ಇಲ್ಲಿ ಬಂದು ಸೌಜನ್ಯನಿಗೆ ನ್ಯಾಯ ಸಿಗುವವರೆಗೂ ನಾನು ಇಲ್ಲಿ ಜಾಗದಲ್ಲಿ ಎಲ್ಲ ದೇವರನ್ನು ಪ್ರಾರ್ಥಿಸ್ತೇನೆ.